ಅದಕ್ಕೆ ದಿನಕರ ದೇಸಾಯಿ ಅಂತಾನೆ, ಸಹ್ಯಾದ್ರಿಯಾಗಿರಲಿ ಜೀವನದ ಕನಸು, ಕಾವೇರಿಯಂತಿರಲಿ ಮಾನವನ ಮನಸ್ಸು, ಜೋಗ ಜಲಪಾತವಾಗಿರಲಿ ನೀಗೈವ ಕಾರ್ಯ ಯಶಗೊಳ್ಳುತ್ತಿರಲಿ ಕಡಲ ಔದರ್ಯಾತ್. ಸಾಧನೆ ತಾಯಿ, ಸಾಧನೆ. ಸಾಧನೆ ಮಾಡಿ ಸತ್ರೆ ಸಾವಿಗೂ ಸಹಿತ ಸನ್ಮಾನ ಮಾಡ್ತಾರೆ, ಸಾಧನೆ ಇಲ್ಲದ ಸತ್ತರೆ ಸಾವಿಗೂ ಸಹಿತ ಅವಮಾನ ಮಾಡ್ತಾರೆ. ನೋಡಿ, 537 ವರ್ಷಗಳ ಹಿಂದೆ ಹುಟ್ಟಿದಂತ ತಿಮ್ಮಪ್ಪ ನಾಯಕ, ತಿಮ್ಮಪ್ಪ ನಾಯಕ ಕನಕದಾಸ, ಇವತ್ತವರ ಜಯಂತಿ, 537 ವರ್ಷದ ಜಯಂತಿ. ಅವ್ರು ಏನ್ ಹೇಳಿದ್ರು? ಸಾವಿರಾರು ಕೀರ್ತನೆಗಳನ್ನು ನಾವೆಲ್ಲ ಅಧ್ಯಯನ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೂ ಸಹಿತ ಎರಡೇ ಎರಡು ಮಾತುಗಳನ್ನು ಅವರು ಕೇಳಬೇಕು. ಎರಡು ಯಾವುವು? ಅವರಂತರ ಎರಡೇ ಬಿಡ್ರಿ, 100 ಬಿಡೋದು ಬೇಕಾಗಿಲ್ಲ. ಎರಡು ಯಾವ ಬಿಡ್ರಿ? ಒಂದು Kulam, ಇನ್ನೊಂದು Aham. ಏನ್ ಬಿಡ್ಬೇಕ್ರಿ? ಒಂದು Kulam, ಇನ್ನೊಂದು Aham. ಬಿಟ್ಟಾಗ ನಿಮಗೆಲ್ಲ ಬದುಕಿಗೆ ದಾರಿ ಸಿಗ್ತದೆ. ಅವ್ರು ಬಹಳ ಪ್ರಚಲಿತವಾಗಿರುವಂತ ಹಾಡು, ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯ ನೀವೇನಾದರೂ ಬಲ್ಲಿರಾ? ಯಾವ ಕುಲ? ಜಲ ಯಾವ ಕುಲ, ಭೂಮಿ ಯಾವ ಕುಲ, ಮರ ಯಾವ ಕುಲ? ಕನ್ನಡ ನಾಡಿನ ಮೋಡಿಗಾರ ಕವಿ ಚನ್ನವೀರ ಕಣವಿ ಏನು ಅದ್ಭುತ ಮಾತು ಬರೀತಾರೆ ಚನ್ನವೀರ ಕಣವಿ ಅವರು. ಅವ್ರು ಕುಂತಿದ್ರಿಂಗ, ಕುಂತಿದ್ರು. ಒಂದು ಮೂರು ಇರುವಿ ಹೊಂಟಿದ್ವಂತ, ಒಂದು ಕರಿ ಇರುವೆ, ಒಂದು ಬಿಳಿ ಇರುವೆ, ಒಂದು ಕೆಂಪಿರುವೆ. ಆ ಇರುವೆಯನ್ನ ನೋಡಿ ಹಿಂಗ್ ಕೈ ಮುಗಿದ್ರು, ಇರುವೆ ನೀ ನನಗೆ ಗುರುವೆ, ನೀ ಎಲ್ಲಿಗೆ ಹೊರಟಿರುವೆ? ನೀನು ನಿನಗಿಂತಲೂ ಕಾಳು ಹಿರಿದಾದಾಗ ಅವರಿವರನ್ನು ಕರೆದು ನೀ ಹೊತ್ತೊಯ್ಯುತ್ತಿರುವೆ. ನೀ ಜಾತಿಯಲ್ಲಿ ಕರಿ ಇರುವೆ, ನೀ ಜಾತಿಯಲ್ಲಿ ಕೆಂಪಿರುವೆ, ನೀ ಜಾತಿಯಲ್ಲಿ ಬಿಳಿ ಇರುವೆ, ನೀ ಜಾತಿಯನ್ನು ಬಿಟ್ಟಿರುವೆ, ನಾವು ಜಾತಿಯನ್ನು ಒತ್ತೊಟ್ಟಿಗೆ ಕಟ್ಟಿರುವೆ, ಇಷ್ಟಾದರೂ ನೀ ನೀಟಿರುವೆ, ಎನ್ನಯ ಕಚ್ಚಿ ಎಚ್ಚರಿಸಿರುವೆ, ನೀ ನನಗೆ ಗುರುವೆ ಅಂದ್ರವರು. ಏನ್ ಅದ್ಭುತ ಮಾತು! ಇರುವೆ ಅಂತ ಇರುವೆ, ಅದು ಜಾತಿ ಬಿಟ್ಟದ, ನಾವು ಜಾತಿ ಕಟ್ಟೋದು ಬಿಟ್ಟಿಲ್ಲ. ಅದಕ್ಕೆ ಅಪ್ಪ ಬಸವಣ್ಣವ್ರು ಏನ್ ಹೇಳಿದ್ರು? ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ, ಕೂಡಲ ಸಂಗಮ ದೇವಾ ನಿಮ್ಮ ಮನೆಯ ಮಹಾಮಗನೆಂದೆನಿಸಯ್ಯ. ತಾಯಿ, ಹುಡುಗಿ ಬಹಳ ಚಂದ ನೃತ್ಯ ಮಾಡ್ತಿತ್ತು. ಏನ್ರಿ ಈ ವಚನಕ್ಕೆ ನೃತ್ಯ ಮಾಡ್ತಿತ್ತು, ಹಾಡ್ತಿತ್ತು. ತಕ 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 ಅವಳ ಆ ಕಾಲುಗಳನ್ನು ನೋಡಿದ್ರೆ ಮಯೂರ ನರ್ತನ ಮಾಡ್ದಂಗ ಆಗ್ತಿತ್ತು. ಅಷ್ಟು ಚೆನ್ನಾಗಿ ನರ್ತನ ಮಾಡ್ತಿತ್ತು ಈ ವಚನಕ್ಕೆ. ಯಾವುದಕ್ಕ? ಇವನಾರವ ಇವನಾರವ ಇವನಾರವ. ಏನ್ರಿ ಆ ಹುಡುಗಿ ಭಾವದ ಭಾಷೆ ಏನು ಗೊತ್ತೇನು? ಹೃದಯಂಗಮದ ಮಾತು ಏನು ಗೊತ್ತೇನು? ನಾವು ಯಾವ ಜಾತಿಯವರನ್ನು ಮಾಡ್ರಪ್ಪ, ನಾವೆಲ್ಲರೂ ಒಂದು ಅನ್ನುವ ಮನೋಭಾವ ಬರಲಿ ಅನ್ನೋದು ಅಪ್ಪ ಬಸವಣ್ಣವರ ವಚನವನ್ನ ಹಾಡಿನ ಮುಖಾಂತರವಾಗಿ, ನರ್ತನದ ಮುಖಾಂತರವಾಗಿ ಹೇಳ್ತಿತ್ತು. ಆ ಹುಡುಗಿ ಹಿಂಗ ನರ್ತನ ಮಾಡೋದಕ್ಕೆ ಎಲ್ಲರೂ ಚಪ್ಪಾಳಿ ತಟ್ಟೋರೆ ತಟ್ಟೋರೆ ತಟ್ಟೋರೆ, ಕಿಸೆದಾಗ ಇದ್ದಿದ್ದು ರೊಕ್ಕನ ಕೊಡೋರೇ ಕೊಡೋರು. ಒಂದು ತಾಸಾದ ಮೇಲೆ ಹುಡುಗಿ ಹಿಂಗ ನೃತ್ಯ ಮಾಡಿ ಬಂತು. ವೇದಿಕೆ ಮೇಲೆ ಒಬ್ರು ಕುಂತಿದ್ರು. ತಂಗಿ, ನಿನ್ನ ಹೆಸರು ಏನವ್ವ? ಏನು ಚಲೋ ಹಾಡಿದೇವ, ಏನು ಚಲೋ ನೃತ್ಯ ಮಾಡಿದಿ, ನಿನ್ನ ನೃತ್ಯ ಕೇಳಿ ನಾನು ಬೆಕ್ಕಸ ಬೆರಗಾದ್ನೇವ, ನೀ ಯಾರ ಪೈಕಿ ಅಂದ್ರ ಅವ್ರು. ಹುಡುಗಿ ಇಟ್ಟತನೇ ಏನೈತೆವ, ನಾ ಯಾವ ಪೈಕಿ ಅನ್ಬಾಡಪ್ಪ ಅಂತ ಹೇಳ್ಯಾಳ. ಆ ಹುಡುಗಿ ಮಾತು ಅವನಿಗೆ ಅರ್ಥ ಆಗ್ಲಿಲ್ಲ. ಆ ಹುಡುಗಿ ಕೇಳಿದ, ನೀ ಯಾರ ಪೈಕಿ? ಆ ಹುಡುಗಿ ಹೇಳ್ತದ, ಕಾಕಾ ನಾನು ಯಾರ ಪೈಕಿ ಅಲ್ಲ, ನಾನು ಮಾತ್ರ ಮನುಷ್ಯರ ಪೈಕಿ ಅನ್ಲಕ್ಕಿ. ಯಾರ ಪೈಕಿ? ಮನುಷ್ಯರ ಪೈಕಿ. ನಾವ್ ಯಾರ ಪೈಕಿ ಆಗಿಲ್ಲ ಅಂದ್ರೆ ಯಾರ ಪೈಕಿ ಆಗ್ಬೇಕವ? ಯಾರ ಪೈಕಿ ಆಗ್ಬೇಕ್ರಿ? ಮನುಷ್ಯರಾಗಬೇಕು. ಸಿದ್ದಯ್ಯ ಪುರಾಣಿಕರು ಅದನ್ನ ಹೇಳಿದರು, ಓದಿ ಬೋಧಕನಾಗು, ಖಾದಿಯೋಧನೆಯಾಗು, ರಾಷ್ಟ್ರಭಕ್ತನೆಯಾಗು, ಕಲೆಗಾರನಾಗು, ವಿಜ್ಞಾನಿಯಾಗು, ನೀ ಏನಾರ ಆಗು. ಮೊದಲೇನಾಗು? ಏನಾಗ್ರಿ? ಮತ್ ನಾವೇನಾದ್ರಿ ಅಂತ ಕೇಳಿರೇನು? ಮಾನವನಾಗ ಮೊದಲ. ಅಂದಾಗ ಜಾತಿ ಅಳಿಯಲಿ, ನೀತಿ ಬೆಳೆಯಲಿ, ಯಾತರದ ಹೂವಾದರೇನು ನಾ ತರದು ಸಾಲದೆ, ಜಾತಿ ವಿಜಾತಿಯನ ಬೇಡ ದೇವನುಲಿದಾತ ಜಾತ ದೇವ ಸರ್ವಜ್ಞ. ಯಾವುದು ಹೂವು ಯಾವುದಾದರೇನು, ಕಾಕಡಾದರೇನು, ಮಲ್ಲಿಗೆಯಾದರೇನು, ಸಂಪಿಗೆಯಾದರೇನು, ಕೋಪಿ ಬರಲಿ, ಅಸತ್ಯ ಬಂದ ಬರಲಿ, ಅನೀತಿ ಬಂದ ಬರಲಿ, ಯಾರೇ ಬರಲಿ, ಹೂವಿನ ಗುಣಧರ್ಮ ಏನ್ರಿ? ಸುವಾಸನೆಯನ್ನು ಕೊಡೋದು. ಸುವಾಸನೆ. ಹೂವು ನೀನು ಯಾವ ಅಂತ ಕೇಳೇದ ಏನದು? ಇಲ್ಲ. ಅದಕ್ಕೆ ಅಪ್ಪ ಬಸವಣ್ಣವರು ಹೇಳುವ ಮಾತೇನಿದೆ ಅಂದ್ರೆ, ದೇವನೊಬ್ಬ ನಾಮ ಹಲವು. ಊರಾಗ ಒಂದು ಚಲೋ ಗುಡಿ ಇರ್ಬೇಕಂತ, ಊರಾಗ ಒಂದು ಮಠ ಇರ್ಬೇಕಂತ, ಊರಾಗ ಒಬ್ರು ಚಲೋ ಪಂಚಾಂಗ ಹೇಳೋರು ಇರ್ಬೇಕಂತ, ಊರಾಗ ಒಬ್ರು RMP doctor ಇರ್ಬೇಕಂತ. ಇವು ನಾಲ್ಕಿದ್ರ ಊರ್ ಅನ್ಬೇಕಂತ. ಇವು ನಾಲ್ಕು ಇಲ್ಲ ಅಂದ್ರೆ ನರವಿಂದ ಕಾಣಿರಣ್ಣ ಅಂತ ಅಪ್ಪ ಬಸವಣ್ಣ. ನಾ ಹೇಳೋ ಮಾತೇನ್ ಹೇಳಾಕ್ತಿದ್ದೆ ನಿಮಗ? ದೇವನೊಬ್ಬ ಯಾರು ಯಾವ ರೂಪದಿಂದ ಕಂಡ್ರು, ಹರಿಯ ರೂಪದವರಿಗೆ ಹರಿಯಾದ, ಹಜರತನ ರೂಪದವರಿಗೆ ಹಜರತನಾದ, ಅವರವರ ಭಾವಕ್ಕೆ ಅವರವರ ವೇಷಕ್ಕೆ ಹೋರಾಟ ವಿಕ್ಕಿಸಲು ಬೇರೆಯಾದ ಎಲದೇವನೇ. ಯಾರು ಯಾವ ರೂಪದಿಂದ ಕಂಡ್ರು ಹಂಗ ಅವರು ದೇವರು ಕಂಡ ಅನ್ನೋದು ನಾವೆಲ್ಲ ಇತಿಹಾಸದಾಗ ಓದ್ತೇವೆ. ಅದನ್ನೇ ಕನಕದಾಸರು 537 ವರ್ಷಗಳ ಹಿಂದೆ ಹೇಳಿದ್ರು ಅವರು. ಎದಕ್ಕೆ ಬಡ್ದ ಬಾಡ್ಬ್ಯಾಡ್ರಪ್ಪ? ಜಾತಿ ನೀತಿ ಇಲ್ಲದ ಜಾತಿ ಬರೀ ಡಂಬ ಚಾರವಂತೆ. ಯಾವ ಜಾತಿಯೊಳಗ ನೀತಿ ಇಲ್ಲ, ಯಾವ ಜಾತಿಯೊಳಗ ಪ್ರೀತಿ ಇಲ್ಲ, ಯಾವುದನ್ನ ನೋಡಿದ್ರೆ ಭಯ ಬರುತ್ತದೆ, ಅದರಿಂದ ದೂರ ಇರಬೇಕು ಅನ್ನೋದನ್ನ ಕನಕದಾಸರು ಅವತ್ತೇ ಸಾರಿ ಹೇಳಿದರು. 900 ವರ್ಷಗಳಿಂದ ಅಪ್ಪ ಬಸವಣ್ಣವರು ಅದನ್ನ ಹೇಳಿದ್ರು, ದೇವನೊಬ್ಬನೇ ಇದ್ದಾನಪ್ಪ, ದೇವನೊಬ್ಬನೇ ಇದ್ದಾನೆ. ಒಬ್ಬ ಮನೆಯಲ್ಲಿ ಯಜಮಾನ ಹೆಂಡತಿಗೆ ಗಂಡನಾದರೆ, ಮಕ್ಕಳಿಗೆ ತಂದೆಯಾದರೆ, ಸೊಸೆಗೆ ಮಾವನಾದರೆ, ಒಬ್ಬ ವ್ಯಕ್ತಿ ಹೆಂಗ ಒಂದೊಂದು ಒಬ್ಬೊಬ್ಬರಿಗೆ ಹೆಂಗ್ ಕಾಣ್ತಾನ ಹಂಗ ದೇವ್ರು ಕಾಣ್ತಾನೆ ಅಂತ ಹೇಳಿದ್ರು. ಈಗ ನಿಮ್ಮ ಕೊನೆಯದೊಂದು ಮಾತು ಹೇಳಿಬಿಡ್ತೀನಿ ಇವತ್ತ. ಈಗ ಒಬ್ಬ ಮನುಷ್ಯ ಹೋಟೆಲ್ಗೆ ಹೋಗಿದ್ದಾನೆ ಅಂತ ತಿಳ್ಕೊ, ಬಹಳ ಸುಪೀರಿಯರ್ ಮನುಷ್ಯ, ಟ್ರಿಮ್ ಆಗಿ ಡ್ರಿಮ್ ಆಗಿ ಹೋಟೆಲ್ಗೆ ಹೋಗಿದ್ದಾನೆ. ಏನ್ರಿ ಅವನು ಹೋಟೆಲ್ಗೆ ಹೋದ ತಕ್ಷಣ ಹಿಂಗ ಟೇಬಲ್ ಕುಂತ್ಕೊಂಡ, ಸರ್ವರ್ ಬಂದ, ಏನ್ ಬೇಕು ಸ್ವಾಮಿ ಅಂದ. ಅವನು ಸರ್ವರ್ ಮಾಡವನು ಓದಿಲ್ಲ, ಇವ ಓದ್ದವನು. ಯಾರನ್ನೂ ಸಹಿತ ಕೇವಲ ಅಂತ ತಿಳ್ಕೊಬೇಡ್ರಿ, ಯಾವುದನ್ನು ಯಕಚಿತ ಅಂತ ತಿಳ್ಕೊಬೇಡ್ರಿ, ಒಂದಿಲ್ಲ ಒಂದ್ ದಿವಸದ ಉಪಯೋಗಕ್ಕೆ ಬರ್ತದ ಅನ್ನೋದು ಸ್ವಲ್ಪ ಜ್ಞಾನ ಇರ್ಬೇಕಷ್ಟೆ. ಆ ಸರ್ವರನ್ನ ಕರೆದು, ಏಯ್ ತಮ್ಮ ಏನ್ ಓದಿದ್ಯಾ? ಸರ್ ಏನು ಓದಿಲ್ರಿ, ಓದಿದ್ದಕ್ಕೆ ಇದನ್ನ ಮಾಡಕತ್ತೀನ್ರಿ ಅಂದವ. ಏನಿದೆ ಹೋಟೆಲ್ದಲ್ಲಿ? ಏನಿದೆ ಹೋಟೆಲಲ್ಲಿ? ಸರ್ ನಿಮ್ಗೆ ಏನ್ ಬೇಕು? ಎಲ್ಲ ಏನಿದೆ, ಇಡ್ಲಿ ಇದೆ, ದೋಸೆ ಇದೆ, ಹಿಂಗೆಲ್ಲ ಹೇಳಿದ. ಅವನೆಲ್ಲ ಒಂದೊಂದು ಪ್ಲೇಟ್ ತಂದು ಇಟ್ಕೊಂಡ. ಹೀಗೆ ತಿನ್ನಾಕತ್ತಿದ್ದ ಆ ಅನ್ನ ಅವನ ಕುತ್ತಿಗೆ ಸಿಕ್ಬಿಡ್ತು, ಕೆಮ್ಮಕತ್ತಿದ್. ಅಯ್ಯೋ ಅಂತ ತಿಳ್ಕೊಂಡು ಪಾಪ ಓದಲಾರ್ದವ ಕನಿಕರ ಉಳ್ಳವನು ಓಡಿ ಬಂದು ಒಂದು ನಳದಾಗ ಒಂದು ಗ್ಲಾಸ್ ನೀರು ತಗೊಂಡು ಬಂದು ಅವನಿಗೆ ಕೊಟ್ಟ. ಅವನು ನೀರು ಕುಡಿಬೇಕಿಲ್ಲ, ನೀರು ಕುಡಿಯೋದು ಬಿಟ್ಟು ಅವನಿಗೆ ಬೈದ, ಏ ಹುಚ್ಚ, ಅದಕ್ಕ ನೀವು ಓದಕತ್ತಿಲ್ಲೋ, ಓದಿಲ್ಲ ನೀನು, ಅದಕ್ಕ ನೀವು ಹೋಟೆಲ್ದಾಗ ಸಪ್ಲೈ ಮಾಡಕತ್ತಿದಿ. ಯಾಕೆ ಸರ್? ಅಲ್ಲೋ ಅಲ್ಲಿ ಎರಡು ನಳ ಅದಾವ, ಒಂದು ಕೈ ತೊಳೆಯುವ ನಳ, ಇನ್ನೊಂದು ಕುಡಿಯೋ ನೀರಿನ ನಳ. ಯಾವ ನೀರು ನನಗೆ ಕೊಟ್ಟಿ ನೀನು? ಕೈ ತೊಳೆಯೋ ನೀರು ಕೊಟ್ಟಿದೆಯಲ್ಲ, ಇದು ಕುಡಿಲಿ ನಾನು ಅಂತ ಬೈದ ಅವನಿಗೆ. ಅವಾಗವ ಕೈ ಮುಗದ, ಸರ್ ನನಗೆ ಓದಾಕ್ ಬರೋದಿಲ್ರಿ, ನಳ ಒಂದು ಕೈ ತೊಳೆಯೋ ನಳ, ಇನ್ನೊಂದು ಕುಡಿಯೋ ನೀರಿನ ನಳ ಅಂತ ಎರಡದವ ಸರ, ನಳ ಎರಡದವ್ರಿ, ಮ್ಯಾಲ ಸಿಂಟೆಕ್ಸ್ ಮಾತ್ರ ಒಂದೈತ್ರಿ ಅಂದವ.
ಸಿಂಟ್ಯಾಕ್ಸ್ ಏನೈತಿ? ಒಂದೈತಿ. ಹಂಗ ಗಂಡು ಹೆಣ್ಣು ಅನ್ನುವ ಜಾತಿ ಎರಡಿರ್ಬೋದು ಜಗತ್ತಿನೊಳಗ, ಪರಮಾತ್ಮ ಅನ್ನೋ ಸಿಂಟ್ಯಾಕ್ಸ್ ಸಪ್ಲೈ ಮಾಡೋ ದೇವನೊಬ್ಬ ಅನ್ನೋದನ್ನ 900 ವರ್ಷಗಳಿಂದ ಸಾರಿ ಹೇಳಿದವರು ಬಸವಾದಿ ಶಿವಶರಣರು ಅನ್ನೋದನ್ನ ನಾವೆಲ್ಲ ಮನನ ಮಾಡಿಕೊಳ್ಬೇಕಲ್ಲ. ಇಂಥ ಒಂದು ಜೀವನ ಪಾವನವಾಗಬೇಕಾದರೆ ಅರಿತು ನಡೆ, ಅರಿತು ನಡೆ ಬದುಕಿನೊಳಗ. ಇಂಥ ಬದುಕು ಮಾನವನ ಬದುಕು ಗೋಪುರದ ಗಡಿಯಾರದಂತೆ. ಅದನ್ನು ಕತ್ತೆತ್ತಿ ನೋಡಬೇಕು, ಕತ್ತೆತ್ತಿ ನೋಡಬೇಕೆನ್ನುವುದು ಈ ಕತ್ತಿಗೆ ಗೊತ್ತಿರಬೇಕು. ಗೊತ್ತಿದ್ದರೆ ಸಾಲದು, ಮುಳ್ಳುಗಳ ಲೆಕ್ಕಾಚಾರ ತಿಳಿದಿರಬೇಕು. ಇದು ಮಾನವನ ಬದುಕು ಅನ್ನೋದನ್ನ ನಾವೆಲ್ಲ ಅರ್ಥೈಸ್ಕೊಳ್ಬೇಕು.